ಸಾರ್ವಜನಿಕರ ಸೇವೆಯಲ್ಲಿ ಮಗ್ಧರಾಗಿರುವ ಪೊಲೀಸರು ಸುರಕ್ಷತೆ ಇಲ್ಲದ ಸೂರುಗಳಲ್ಲಿ ವಾಸಿಸುವ ಸ್ಥಿತಿ ನಿರ್ಮಾಣವಾಗಿದೆ ಬೀದರ್ ಜಿಲ್ಲೆ ಔರಾದ ತಾಲೂಕಿನ ಸಂತಪುರ್ ಹಾಗೂ ಠಾಣಾ ಕುಶನೂರ್ ಗ್ರಾಮದಲ್ಲಿ ಇರುವ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ ದುಸ್ಥಿತಿಯ ಹಂತದಲ್ಲಿ ಇದೆ ನಲ್ಲಿ ಇರುವಂತಹ ಎರಡು ಕಟ್ಟಡದಲ್ಲಿ ಸುಮಾರು ಹದಿನೈದು ಕುಟುಂಬಗಳು ವಾಸ ಮಾಡುತ್ತಿದ್ದು ಆತಂಕದಲ್ಲಿಯೇ ಜೀವನ ಸಾಗಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ ಮೂರು ದಶಕಗಳ ಹಿಂದೆ ನಿರ್ಮಿಸಲಾಗಿರುವ ಕಟ್ಟಡಗಳ ಮೇಲ್ಛಾವಣಿ ಕುಸಿತ ಇದ್ದು ಗೋಡೆಗಳು ದುಸ್ಥಿತಿಯಲ್ಲಿ ಇದೆ ಇನ್ನೇನು ಕೆಲ ದಿನದಲ್ಲಿ ಮಳೆಗಾಲ ಆರಂಭವಾಗಲಿದ್ದು ಗೋಡೆಯಲ್ಲಿ ತೇವಾಂಶದಿಂದ ಹಿಡಿದು ಗೋಡೆಯಲ್ಲಿ ವಿದ್ಯುತ್ ಸರಬರಾಜು ಆಗುವ ಆತಂಕ ಎದುರಾಗಿದೆ ಅಷ್ಟೇ ಅಲ್ಲ ಠಾಣಾ ಕುಶಿನೂರು ಗ್ರಾಮದಲ್ಲಿಯೂ ಕೂಡ ಪೊಲೀಸ್ ಕ್ವಾರ್ಟರ್ಸ್ಗಳು ಕೂಡ ಅವ್ಯವಸ್ಥೆಯ ಆಗರವಾಗಿದ್ದು ಬೀಳುವ ಹಂತ ತಲುಪಿದೆ ಜೀವ ಭಯದ ಆತಂಕದಲ್ಲಿ ಪೊಲೀಸ್ ಸಿಬ್ಬಂದಿ ಹಾಗೂ ಕುಟುಂಬ ಕ್ವಾರ್ಟರ್ಸ್ನನ್ನ ತುರುತಿದ್ದು ಕೇವಲ ಎರಡು ಕುಟುಂಬಗಳು ಮಾತ್ರ ವಾಸಿಸ್ತಾ ಇದೆ ಜನಸೇವೆಯಲ್ಲಿ ತೊಡಗಿರುವ ಪೊಲೀಸರು ಸದಾ ಸಾರ್ವಜನಿಕರ ರಕ್ಷಣೆಯಲ್ಲಿ ನಿರತರಾಗಿದ್ದಾರೆ ಆದರೆ ಪೊಲೀಸ ಕುಟುಂಬಗಳು ಈಗ ಆತಂಕದಲ್ಲಿ ವಾಸ ಮಾಡುತ್ತಿದ್ದು ಪೊಲೀಸ್ ಕುಟುಂಬಗಳಿಗೆ ರಕ್ಷಣೆ ನೀಡುವ ದೃಷ್ಟಿಯಿಂದ ಕ್ವಾರ್ಟರ್ಸ್ಗಳನ್ನು ದುರಸ್ತಿ ಮಾಡಬೇಕು ಅಂತ ಸಾಮಾಜಿಕ ಕಾರ್ಯಕರ್ತ ಸುಭಾಷ್ ಒತ್ತಾಯಿಸಿದ್ದಾರೆ ಔರಾದ್ ತಾಲೂಕಿನ ಸಂತಪುರ್ ಪೊಲೀಸ್ ಕ್ವಾರ್ಟರ್ಸ್ ಏನಂತಂದ್ರೆ ಭಾಳಷ್ಟು ಖರಾಬ್ ಆಗ್ಬೇಕು ದುರಸ್ತ ಹದಗೆಟ್ಟಿದ್ದಾವ ಅವೇನಂತಂದ್ರೆ ಮೇಲ್ಛಾವಣಿ ಏನಂತಂದ್ರೆ ಗಿಲವು ಪೂರ ಅದ್ರದ್ದು ಸುಮಾರು ದಿನ ಐತೆ ಅದು ಸರ್ ಹಾಗಾಗಿ ಅದು ಏನಂತಂದ್ರೆ ಮೇಲ್ಛಾವಣಿ ತಂತಾನೆ ಏನಂತಂದ್ರೆ ಕುಸಿದು ಬೀಳ್ತಂಥ ಪ್ರಶ್ನೆ ಒಂದು ಸಮಸ್ಯೆ ಆಗ್ಯದ ಅದಕ್ಕಾಗಿ ಏನಂತಂದ್ರೆ ನಾವು ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಇವರು ದೇಶಕ್ಕೆ ಸಮಾಜಕ್ಕೆ ರಕ್ಷಣೆ ಮಾಡ್ತಕ್ಕಂಥವ್ರು ಮತ್ತೆ ಏನಂತಂದ್ರೆ ರಾತ್ರಿ ಒಬ್ಬರು ಕುಂತರು ಇನ್ನೊಬ್ಬರು ಮಂಕೊಂಡೆ ಡ್ಯೂಟಿ ಮಾಡ್ತಕ್ಕಂಥ ಇಂಥ ಸ ಜನ ಎಲ್ಲ ಜಗ ಎಲ್ಲ ಜಗ ಎಲ್ಲ ಮ ಮಲಗಿದ್ರೆ ತಾಯಿ ಎದ್ಕೊಂಡು ಏನಂತಂದ್ರೆ ಡ್ಯೂಟಿ ಮಾಡಿ ನಮ್ಮ ರಕ್ಷಣೆ ಮಾಡೋಂಥವ್ರಿಗೆ ಒಂದು ಇಂಥ ಕೆಟ್ಟ ಒಂದು ಕ್ವಾರ್ಟರ್ಸ್ಗಳವ ಅಂತಂದ್ರೆ ನಾವು ನಾಚಿಕೆ ಬರಬೇಕಂತ ವಿಷಯ ಅದ ಅದಕ್ಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ ಗೃಹ ಸಚಿವಾಲಯಕ್ಕೆ ಮತ್ತು ಗೃಹ ಸಚಿವರಿಗೆ ಏನಂತಂದ್ರೆ ಇದು ಇಮಿಡಿಯೇಟಾಗಿ ಜಿಲ್ಲಾಧಿಕಾರಿ ಭೀ ಇದಕ್ಕೆ ಇದಕ್ಕೆ ಏನಂತಂದ್ರೆ ವಿಸಿಟ್ ಕೊಡಬೇಕು ಇಂಥ ಒಂದು ದುರಸ್ಥಿತಿಯಲ್ಲಿರ್ತಕ್ಕಂಥ ಒಂದು ಕ್ವಾರ್ಟರ್ಸ್ಗಳು ಏನಂತಂದ್ರೆ ಇಮಿಡಿಯೇಟಾಗಿ ಡೆಮೊಲಿಷ್ ಮಾಡಿ ಅವ್ರಿಗೆ ಇರತಕ್ಕಂಥ ವ್ಯವಸ್ಥೆ ಚೆನ್ನಾಗಿ ಮಾಡಿಕೊಡ್ಬೇಕು ಅವ್ರ ಮುಂದಿನ ಭವಿಷ್ಯಕ್ಕೆ ಅವ್ರ ಮಕ್ಕಳಿಗೆ ಇರ್ಲಕ್ಕ ಮತ್ತೀಗ ಈಗ ಮೊನ್ನೆ ಒಂದು ದಿನ ಕಲರ್ ನಾವು ಒಳಗೆಲ್ಲ ಹೋಗಿ ನೋಡಿನಿ ಕಲರ್ ಹಚ್ಚೋ ಹೊತ್ತಿನಾಗ ಏನಂತಂದ್ರೆ ಮೇಲ್ಛಾವಣಿ ಮಕ್ಕಳು ಇಲ್ ಟೈಮಿನಾಗ ಅದು ಒಳಗೆ ಕೆಳಗೆ ಕುಸಿದ್ ಬಿದ್ದಂತ ಅದಕ್ಕೆ ಹೀಗೆಲ್ಲ ಆಗಿನ ಅವ್ರು ಹೇಳ್ತಾರೆ ಹೀಗೆಲ್ಲ ಇರುವಾಗ ಮತ್ತು ಇಲ್ಲಿ ಕೆಳಗೂ ನೋಡ್ರಿ ಇದು ಗ್ರೌಂಡ್ ಪೂರ ಏನಂತಂದ್ರೆ ಇವು ಹಂದಿಗಳೆಲ್ಲ ಓಡಾಡ್ ತುಂಬ ಹೊಲಸಾಗ್ಯದ ಅವರು ಮಕ್ಕಳು ಏನಂತಂದ್ರೆ ಆಟವಾಡ ಆಡ್ಲಕ್ಕೆ ಭೀ ಏನಂತಂದ್ರೆ ಒಂದು ಒಳ್ಳೆ ಪರಿಸರ ಇಲ್ಲ ಹೌದು ಸರ್ ಹೌದು ಅದು ಪೂರನೇ ಡೆಮೊಲಿಷ್ ಮಾಡ್ಬೇಕಂಬಂತ ಒಂದು ವಿಷಯ ಅದ ಸರ್ ಅಲ್ಲಿ ಯಾವುದೇ ಥರದ್ದು ಈ ನಮ್ಮ ರಕ್ಷಣೆ ಅದ ಅಪ್ಲೇ ಇಲ್ಲ ಸರ್ ಆ ಬಿಲ್ಡಿಂಗ್ದಾಗ ಎಲ್ಲ ಕ್ರ್ಯಾಕ್ ಆಗ್ಯದ ಪೂರಾ ಮತ್ತು ಸಂಪೂರ್ಣ ಯಾವ ಸೈಡ್ ಭೀ ನೋಡ್ರಿ ನೀವು ಪೂರಾ ಏನಂತಂದ್ರೆ ತಮ್ಮ ತಾವು ಭೀ ನೋಡ್ರಿ ಮತ್ತೆ ಏನಾದ್ರೂ ನಾವು ಭೀ ನೋಡಿದ್ದೇವೆ ಸರ್ ಅಂಥ ಸ ಒಂದು ದುರಸ್ಥಿತಿಯಲ್ಲಿ ಇರ್ತಕ್ಕಂಥದಕ್ಕೆ ಸನ್ಪುರ್ ಅಂಥ ದುರಸ್ಥಿತಿಯಲ್ಲಿ ಅಂತ ಇರ್ತಕ್ಕಂಥ ಬಿಲ್ಡಿಂಗಿಗೆ ಆಗಿ ಇವ್ರಿಗೆ ಎಲ್ಲರ ಒಂದು ಜಗೀಲಿ ಇರ್ಲಿಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಿ ಇದಕ್ಕೆ ಡೆಮೊಲಿಶ್ ಮಾಡಿ ಸರ್ಕಾರಕ್ಕೆ ಮುಂದಿನ ಇದಕ್ಕ ಎಚ್ಚೆತ್ಕೊಳ್ಬೇಕಂತ ಹೇಳಿ ಅವ್ರ ಬಳಿ ಕೇಳ್ಕೊಳ್ತೀರಿ